ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾಯಿತು ಕಳ್ಳರ ಹಾವಳಿ. ನಡೆದು ಹೋಗ್ತಾ ಇದ್ದ ಬಾಲಕನ ಮೊಬೈಲ್ ಅನ್ನ ಕಳ್ಳರು ಎಗರಿಸಿದ್ದಾರೆ. ಸ್ಕೂಟರ್ನಲ್ಲಿ ಬಂದ ಇಬ್ಬರು ಖದೀಮರು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಬಾಲಕನ ಮೊಬೈಲ್ ಅನ್ನ ಕಿತ್ತು ಪರಾರಿಯಾಗಿದ್ದ ಖದೀಮರು ಸೆಪ್ಟೆಂಬರ್ 17ರಂದು ರಾಜಾಜಿನಗರ ವ್ಯಾಪ್ತಿಯಲ್ಲಿ ನಡೆದಿದ್ದ ಘಟನೆ ಇದು. ಸಿಸಿಟಿವಿ ಆಧರಿಸಿ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾಯಿತು ಕಳ್ಳರ ಹಾವಳಿ. ನಡೆದು ಹೋಗ್ತಾ ಇದ್ದ ಬಾಲಕನ ಮೊಬೈಲ್ ಎಗರಿಸಿದ್ದಾರೆ. ದೃಶ್ಯದಲ್ಲಿ ನೋಡ್ಬೋದು ನೀವು, ಆತನ ಕೈಯಲ್ಲಿದ್ದಂತಹ ಮೊಬೈಲ್ ಅನ್ನ ಕಿತ್ತು ಪರಾರಿಯಾದ್ರು. ಸೆಪ್ಟೆಂಬರ್ 17ರಂದು ರಾಜಾಜಿನಗರ ವ್ಯಾಪ್ತಿಯಲ್ಲಿ ನಡೆದಿದ್ದ ಘಟನೆ. ರಾತ್ರಿ ಹೊತ್ತಲ್ಲ ಇದು, ಹಗಲು ಹೊತ್ತಲ್ಲೇ. ಅಕ್ಕಪಕ್ಕದಲ್ಲಿ ಜನ ಇದ್ದಾರೆ. ಏಕಾಏಕಿ ಬೈಕ್ನಲ್ಲಿ ಬಂದಂತ ಇಬ್ರು ಈ ಬಾಲಕನ ಕೈಯಲ್ಲಿದ್ದಂತಹ ಮೊಬೈಲ್ ಅನ್ನ ಕಿತ್ಕೊಂಡು ಪರಾರಿ ಆಗ್ತಾರೆ. ಸಿಸಿಟಿವಿ ಆಧರಿಸಿ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.